ಕಳೆದ ತಿಂಗಳು ಇಪ್ಪತ್ತೆರಡನೇ ತಾರೀಕು ಮುಂಬೈ ಕಲ್ಯಾಣದ ಪೊಲೀಸರಿಂದ ಕಲಬುರಗಿಯ ಕಾಂಗ್ರೆಸ್ ಸೌತ್ ಕಾಂಗ್ರೆಸ್ ಕಮಿಟಿಯ ಅಧ್ಯಕ್ಷ ಲಿಂಗರಾಜ್ ಕಣ್ಣಿಯನ್ನ ಅರೆಸ್ಟ್ ಮಾಡಿದ್ದಾರೆ ಡ್ರಗ್ಸ್ ಸಪ್ಲೈ ಕೇಸ್ನಲ್ಲಿ ಆ ವ್ಯಕ್ತಿಯನ್ನು ಅರೆಸ್ಟ್ ಮಾಡಿ ಜೇಸಿ ಕಳಿಸಿದ್ದಾರೆ ಈ ವ್ಯಕ್ತಿ ಇದೇ ಮೊದಲ ಅಲ್ಲ ಎಂಟು ತಿಂಗಳ ಹಿಂದೆನೂ ಕೂಡ ಕಲಬುರ್ಗಿ ಸಿಯಲ್ಲಿ ಸಿಕ್ಕಂತಹ ಡ್ರಗ್ಸ್ ಕ್ಯಾಪ್ಸೂಲ್ ನ ಪ್ರಕರಣದಲ್ಲಿಯೂ ಕೂಡ ಶಾಮೀಲಾಗಿದ್ದ ಪೊಲೀಸರು ಅರೆಸ್ಟ್ ಮಾಡಿದ್ರು ಆದರೆ ಇಲ್ಲಿಯ ಸೌತ್ ಎಂಎಲ್ಎ ಎ ಅಲ್ಲಂಪ್ರಾಭು ಪಾಟೀಲರ ಮಧ್ಯಸ್ಥಿಕೆಯಿಂದ ಒಂದು ದೊಡ್ಡ ಮೊತ್ತದ ಸಂಧಾನ ಆಗಿರೋದ್ರಿಂದ ಆ ವ್ಯಕ್ತಿಯನ್ನ ಆ ಕೇಸಿನಿಂದ ಬಚಾವ ಮಾಡಿದ್ರು ಆದರೆ ಇಂತಹ ಅನ್ಯಾಯ ಅಕ್ರಮ ಬಹಳ ದಿನ ಅನ್ನೋದಕ್ಕೆ ಮಹಾರಾಷ್ಟ್ರ ಪೊಲೀಸರು ಆ ವ್ಯಕ್ತಿಯನ್ನ ಹಿಡಿದು ಅರೆಸ್ಟ್ ಮಾಡಿ ಒಳಗಡೆ ತಡೆದಾರೆ ನಾನು ಮಹಾರಾಷ್ಟ್ರದ ಸರ್ಕಾರಕ್ಕೆ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ ಈ ವ್ಯಕ್ತಿಯ ಹಿಂದ್ಗಡೆ ಯಾರಿದ್ದಾರೆ ಈ ಕೇಸನ್ನ ಸಿಬಿಐಗೆ ಒಪ್ಪಿಸಬೇಕು ಹಿಂದೆ ಈ ವ್ಯಕ್ತಿಯನ್ನ ಬಿಡುಗಡೆ ಮಾಡ್ಲಿಕ್ಕೆ ಯಾರು ಕಾಣ್ರು ಯಾವ ಮಂತ್ರಿ ಇದಾರೆ ಯಾವ ಎಮ್ ಎಲ್ ಎ ಇದ್ದಾನೆ ಇವರ ಕೈ ಕೊಳ ಕೈಗಳಿಗೆ ಕೈ ಕೊಳ ತೊಡಸ್ಬೇಕು ಅನ್ನುವಂಥದ್ದು ನನ್ನ ನಿವೇದನ ಇದೆ ಇಲ್ಲಿಯ ಡೈಲಾಗ್ ಮಿನಿಸ್ಟರ್ ಜೊತೆಗೆ ಚೆಕ್ ಚೋರ್ ಇದ್ದಾರೆ ಚಾವಲ್ ಚೋರ್ ಇದ್ದಾರೆ ಗಲ್ಲಾ ಚೋರ್ ಇದ್ದಾರೆ ಸುಫಾರಿ ಸೇನೆ ಇದೆ ಅಂತ ನಾವು ಮಾತ್ರ ತಿಳ್ಕೊಂಡಿದ್ದೀವಿ ಆದರೆ ಇವತ್ತು ದೇಶದ್ರೋಹಿಗಳ ಒಂದು ತಂಡನೂ ಕೂಡ ಇದೆ ಅನ್ನುವಂಥದ್ದು ಇವತ್ತು ನಮಗೆ ಗೊತ್ತಾಗ್ತಾ ಇದೆ ಪತ್ರಕರ್ತರು ಕೇಳ್ತಾರೆ ಅವ್ನು ಮಾಡೋ ಕೆಲಸ ಇವರಿಗೆ ಗೊತ್ತಿರುತ್ತೆ ಅಂತ ಡೈಲಾಗ್ ಮಿನಿಸ್ಟರ್ಗೆ ಅಮೆರಿಕಾದಲ್ಲಿ ಪಾಕಿಸ್ತಾನದಲ್ಲಿ ಏನ್ ನಡೀತಾ ಇದೆ ಅನ್ನುವಂತಹ ಮಾಹಿತಿ ಇರುತ್ತೆ ತನ್ನ ಪಕ್ಕದಲ್ಲಿರುವಂತಹ ವ್ಯಕ್ತಿ ಏನ್ ಮಾಡ್ತಾ ಮಾಹಿತಿ ಇರೋದಿಲ್ವಾ ಇವರೆಲ್ಲರೂ ಕೂಡ ಈ ಬುದ್ಧ ತತ್ವ ಅಂಬೇಡ್ಕರ್ ತತ್ವ ಸಂವಿಧಾನ ಹೇಳುವಂತಹ ಸಚಿವರೇ ಇವರನ್ನ ರಕ್ಷಣೆ ಮಾಡ್ತಾ ಇದ್ದಾರೆ ಕಲ್ಯಾಣ ನಾಡು ಸೂಫಿ ಸಂತರ ನಾಡು ಬಸವಣ್ಣನವರು ನಡೆದಾಡುವ ನಾಡು ಶರಣರ ನಾಡು ಅಂತ ಡೈಲಾಗ್ ಮಾಡುವಂಥವ್ರು ಡೈಲಾಗ್ ಹೊಡೆಯೋರು ಇವತ್ತು ನಿಮ್ಮ ಪಕ್ಕದಲ್ಲಿ ಕೂತ್ಕೊಂಡಂಥವ್ರು ಇಡೀ ಸಮಾಜವನ್ನು ಕೆಡಿಸುವಂಥ ಕೆಲಸಕ್ಕೆ ಕೈ ಹಾಕಿದ್ದಾರೆ ಇದರ ಸ್ಪಷ್ಟೀಕರಣ ಕೊಡಬೇಕು ಇದರ ಬಾಯಿ ತೆರಬೇಕು ಅಂತ ನಾನು ಹೇಳ್ತಾ ಇದ್ದೀನಿ ಸರ್ ಬಿಜೆಪಿಯವರು ಇನ್ನೊಂದು ಯಾವುದು ಪ್ರತಿಕ್ರಿಯೆ ಕೊಟ್ಟಿಲ್ಲ ನೋಡಿ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಇವರೆಲ್ಲ ಕರಿಗೆ ಅಂದ ತಕ್ಷಣನೇ ಇವರು ತಂಡ ಹೊಡಿತಾರೆ ಮಾತಾಡುವಂತಹ ತಾಕತ್ತಿಲ್ಲ ಅಡ್ಜಸ್ಟ್ಮೆಂಟ್ ರಾಜಕೀಯ ನಡೀತಾ ಇದೆ ನಾವಲ್ಲ ಅವ್ರ ಪಕ್ಷದವರೇ ಸಾಕಷ್ಟು ಜನ ಹೇಳಿದ್ದಾರೆ ಹೀಗಾಗಿ ಇಂತಹ ಪ್ರಕರಣವನ್ನು ಅವರು ಗಂಭೀರವಾಗಿ ತೆಗೆದುಕೊಳ್ತಾ ಇಲ್ಲ ಯಾಕೆ ಅಂದರೆ ಎದುರುಗಡೆ ಮಿನಿಸ್ಟರ್ ಇದ್ದಾರೆ ಐ ಟಿ ಬಿ ಟಿ ಮಿನಿಸ್ಟರ್ ನಮ್ಮ ಕೆಲಸ ಆಗಬೇಕಾಗಿದೆ ಅವ್ರ ವಿರುದ್ಧ ಮಾತಾಡಿದರೆ ನಮ್ಮ ಸಿಮೆಂಟಿನ್ ಕಂಬಗಳದು ಸರಬರಾಜು ಮಾಡಿದ್ದು ಬಿಲ್ ಆಗಲ್ಲ ಅವ್ರ ವಿರುದ್ಧ ಮಾತಾಡಿದರೆ ಟ್ರಾನ್ಸ್ಫಾರ್ಮರ್ ನಾನು ಟೆಂಡರ್ ಕೊಟ್ಟಿರ್ತೀನಿ ಅದು ಬಿಲ್ ಆಗೋದಿಲ್ಲ ಅನ್ನುವ ಭಯದಿಂದ ಇವತ್ತು ಯಾರೂ ಕೂಡ ಮಾತಾಡಲಿಕ್ಕೆ ಸಿದ್ಧರಿಲ್ಲ ಇವರಾದರೂ ಅಷ್ಟೇ ಎದುರುಗಡೆ ಬಂದಾಗ ಕಾಲಿಗೆ ಬಿಳುತ್ತಾರೆ ಹಿಂದಗಡೆ ಪೋಕ್ಸೋ ಕೇಸ್ ಏನಾಯ್ತು ಪೋಕ್ಸೋ ಕೇಸ್ ಏನಾಯ್ತು ಅಂತ ಇವರು ಡೈಲಾಗ್ ಹೊಡಿತಾರೆ ಇವರ ಅಡ್ಜಸ್ಟ್ಮೆಂಟ್ ರಾಜಕಾರಣದಿಂದ ಕಲಬುರಗಿ ನಗರ ಅಷ್ಟೇ ಅಲ್ಲ ರಾಜ್ಯದ ಜನತೆ ಯುವ ಜನತೆ ಹಾದಿ ತಪ್ತಾ ಇದೆ ಅನ್ನುವಂಥದ್ದು ನಮ್ಮ ವಿಚಾರ ಇದೆ ಓಕೆ ಸರ್